ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಚರ್ಚೆಗೆ ಸ್ವಾಗತ. ನಾನು ವಿಜಯ್ ಜನೋಳಿ. ಇವತ್ತು ನಮ್ಮ ಜೊತೆ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಕನ್ನಡ ಪರ ಹೋರಾಟಗಾರರಾದಂತ mukhyamantri chandru ಅವರು ನಮ್ಮ ಜೊತೆ ಇದ್ದಾರೆ. ಯಾಕಂದ್ರೆ ಇವರು ಬಹಳ ಪ್ರಮುಖವಾಗಿ ಈಗ ರಾಜ್ಯದಲ್ಲಿ ದ್ವಿಭಾಷಾ ಸೂತ್ರ ಜಾರಿ ಸಂಬಂಧಪಟ್ಟಂತೆ ಸಾಕಷ್ಟು ಬೇಡಿಕೆಗಳು, ಆಗ್ರಹಗಳು ವ್ಯಕ್ತಪಡಿಸ್ತಾ ಬರ್ತಾ ಇರುವಂತದ್ದು. ಇದಕ್ಕೆ ಪೂರಕವಾಗಿ ಮಹಾರಾಷ್ಟ್ರದಲ್ಲಿ ತ್ರಿಭಾಷಾ ಸೂತ್ರವನ್ನ ಅವರು ಒಪ್ಪಿಕೊಳ್ಳಲ್ಲ ಅಂತ ಹೇಳಿ ನಿರ್ಣಯವನ್ನ ಮಾಡಿ ಈಗ ದ್ವಿಭಾಷಾ ಸೂತ್ರವನ್ನ ಮಾಡಕ್ಕೆ ಮುಂದಾಗಿರುವಂತದ್ದು. ಅಲ್ಲಿ ಕೇಂದ್ರದ NDA ಮೈತ್ರಿಕೂಟನೇ ಇರುವಂತದ್ದು. ಈಗ ಇಲ್ಲಿರುವಂತ ರಾಜ್ಯ ಸರ್ಕಾರ ಯಾಕೆ ಮಾಡಕ್ ಸಾಧ್ಯ ಆಗೋದಿಲ್ಲ? ಈ ಸಂಬಂಧಪಟ್ಟಂತೆ mukhyamantri chandru ಅವರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದಿರುವಂತದ್ದು. ಅವರೇ ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ದ್ವಿಭಾಷಾ ಸೂತ್ರ ಸಂಬಂಧಪಟ್ಟಂತೆ ತಾವು ಪತ್ರ ಬರೆದಿರುವಂತದ್ದು ಏನ್ ಸರ್?
ನಮಸ್ಕಾರ.
ಈಗ
ಏನಿಲ್ಲ, ಬಹಳ ಸಿಂಪಲ್. ಈ ದೇಶ ಒಕ್ಕೂಟ, ಫೆಡರಲ್ ಸಿಸ್ಟಮ್, ವಿಭಿನ್ನ ಸಂಪ್ರದಾಯ, ಪದ್ಧತಿ, ಧರ್ಮ ಮತ್ತು ಭಾಷೆ ಇರ್ತಕ್ಕಂಥ ದೇಶ. ಆಮೇಲೆ ರಾಜ್ಯಗಳ ವಿಂಗಡಣೆ ಆಗಿರ್ತಕ್ಕಂಥದ್ದೇನೆ ಭಾಷೆಯ ಆಧಾರದ ಮೇಲೆ. ನಿಮ್ಗೆಲ್ಲ ಗೊತ್ತೇ ಇದೆ ಅದು.
ಹೌದು
ಭಾಷೆಯ ಆಧಾರದ ಮೇಲೆ ಕರ್ನಾಟಕ ರಾಜ್ಯ, ತಮಿಳುನಾಡು, ಮಹಾರಾಷ್ಟ್ರ, ಕೇರಳ ಅಂತ. ಅಂದ್ರೆ ಆ ಗಡಿ ಭಾಗವನ್ನು ಗುರುತಿಸಿ ಕೆಲವು ಇಕ್ಕಟ್ಟು ಬಿಕ್ಕಟ್ಟುಗಳ ಮಧ್ಯದಲ್ಲಿ ಒಂದು ಕೆಲವು ಭಾಗಗಳು ಮರಾಠಿ ಮಾತಾಡೋರು ಕರ್ನಾಟಕದಲ್ಲಿ ಸೇರ್ಕೊಂಡಿದ್ದಾರೆ, ಹಿಂಗಾಗೋಗಿದೆ ಅದು. ಬಟ್ ಅದಾದ್ರೆ ಭಾಷೆಯ ಆಧಾರದ ಮೇಲೆ ರಾಜ್ಯ ವಿಂಗಡಣೆ ಆದ್ಮೇಲೆ ಸಂವಿಧಾನದಲ್ಲೂ ಕೂಡ ಭಾಷೆಗಳನ್ನು ಒಪ್ಕೊಂಡಿದ್ದಾರೆ, ಇಷ್ಟು ಭಾಷೆಗಳು ಅಂತ. ನಿಮ್ಗೆ ಆ ನೋಟ್ನಲ್ಲೂ ನೋಡಿದ್ದೀರ ರಾಷ್ಟ್ರೀಯ ಭಾಷೆಗಳು ಯಾವ್ಯಾವ್ದು ಅಂತ.
ಹೌದು
ಆದ್ರೆ ಎಲ್ಲೋ ಒಂದ್ ಕಡೆ ರಾಷ್ಟ್ರೀಯ ಭಾಷೆ ಹಿಂದಿ ಒಂದೇ ಅನ್ನೋ ರೀತಿಯಲ್ಲಿ ಮಾಡ್ಬೇಕು ಅನ್ನೋದು ಹುನ್ನಾರ ಕೇಂದ್ರ ಸರ್ಕಾರದ್ದು ಮತ್ತು ಬಿಜೆಪಿಯವರ ಹಿಡನ್ ಅಜೆಂಡಾ ಮತ್ತು RSS ಅವರ ಹಿಡನ್ ಅಜೆಂಡಾ.
ಹೌದು.
ಅದು ಆಗದೆ ಇರ್ತಕ್ಕಂಥ ಸಿಸ್ಟಮ್. ಇದು ಒಂದು ಭಾಷೆಯ ದೇಶ ಅಲ್ಲ, ಫೆಡರಲ್ ಸಿಸ್ಟಮ್, ಒಕ್ಕೂಟ ಅಂತಲೇ ಕರಿತಿರೋದೇ ಅದಕ್ಕೋಸ್ಕರ. ಆ ದೃಷ್ಟಿಯಿಂದ ರಾಷ್ಟ್ರೀಯ ಭಾಷೆಗಳು ಬೇಕಾದಷ್ಟಿದಾವೆ, ರಾಜ್ಯ ರಾಜ್ಯಗಳಲ್ಲೂ ಒಂದೊಂದಿದಾವೆ. ರಾಷ್ಟ್ರೀಯ ಭಾಷೆಗಳಲ್ಲಿ ಹಿಂದಿಯೂ ಒಂದು ಅಷ್ಟೇ. ಬಹುತೇಕ ಜನ ಮಾತನಾಡ್ತಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ವ್ಯವಹಾರಿಕವಾಗಿ ಪಾರ್ಲಿಮೆಂಟ್ ನಲ್ಲಿ ಇಟ್ಕೊಂಡಿರ್ಬೋದು. ಅಲ್ಲೂ ಹೇಳಿದ್ದಾರೆ, 15 ವರ್ಷ ಸ್ವಾತಂತ್ರ್ಯ ಬಂದಾಗ ಒಂದು ಕಂಡೀಷನ್ ಹಾಕಿದ್ರು, 15 ವರ್ಷ ಆದ್ಮೇಲೆ ಯಾರು ಯಾವ ಭಾಷೆ ಬೇಕಾದ್ರೂ ಆಡಳಿತ ಭಾಷೆ ಮಾಡ್ಕೋಬಹುದು ಮತ್ತು ಅದು ಅವ್ರವ್ರ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು ಸ್ವಾಯತ್ತತೆಗೆ. ಇವೆಲ್ಲದರ ಗೊಂದಲದ ಮಧ್ಯದಲ್ಲಿ ಈಗ ಮಹಾರಾಷ್ಟ್ರ ಏನ್ ಮಾಡಿದಾರೋ ಅದನ್ನು ರಾಷ್ಟ್ರಾದ್ಯಂತ ಮಾಡಿ, ಕೇವಲ ದಕ್ಷಿಣ ಭಾರತಕ್ಕೆ ಅಂತ ನಾವ್ ಹೇಳಲ್ಲ. ಎರಡು ಭಾಷೆ ದ್ವಿಭಾಷಾ, ಗ್ಲೋಬಲೈಸೇಷನ್, ಲಿಬರಲೈಸೇಷನ್, ಆಮೇಲೆ ಪ್ರೈವೇಟೈಸೇಷನ್ ಆಗಿರೋದ್ರಿಂದ ಇಡೀ ಪ್ರಪಂಚನೇ ಒಂದು ಹಳ್ಳಿ ಆಗಿರೋದ್ರಿಂದ ಇಂಗ್ಲಿಷ್ ಭಾಷೆಯನ್ನ ನಾವು 500 ವರ್ಷ ಇತಿಹಾಸ ಇದ್ರೂ ಕೂಡ ಅದನ್ನು ಒಪ್ಕೊಳ್ಳೇಬೇಕಾದ್ದು ಅನಿವಾರ್ಯವಾಗಿರೋದ್ರಿಂದ ಮತ್ತೆ ಮಕ್ಕಳ ಭವಿಷ್ಯದಿಂದ, ವಿದ್ಯಾರ್ಥಿಗಳ ಭವಿಷ್ಯಗಳಿಂದ ಇದೆಲ್ಲ ಒಂದು ಪ್ರಾಬ್ಲಮ್ ಆಗ್ತಾ ಇದೆ. ಆ ಕಾರಣಕ್ಕೆ ನಾನು ಹೇಳೋದೇನಂದ್ರೆ ದ್ವಿಭಾಷಾ ನೀತಿ is best. ತ್ರಿಭಾಷಾ ಏರ್ಬಾರ್ದು ಯಾವ್ದು ಕೂಡ. ಇಷ್ಟ ಬಂದವ್ರು ತಗೊಂತಾರೆ ಬಿಡ್ತಾರೆ, ಆಮೇಲೆ ಕಂಪಲ್ಸರಿ ಮಾಡ್ಬೇಡಿ ಮೂರನೇ ಭಾಷೆನ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ದ್ವಿಭಾಷಾ ಅಂದ್ರೆ ಒಂದು ಇಂಗ್ಲಿಷು, ಇನ್ನೊಂದು ರಾಷ್ಟ್ರೀಯ ಭಾಷೆ. ರಾಷ್ಟ್ರೀಯ ಭಾಷೆಗಳಲ್ಲಿ ಒಂದು ಅಂದಾಗ ಹಿಂದಿಯೂ ಒಂದಾದ್ರಿಂದ ಅಲ್ಲಿ ಯಾರ್ಯಾರು ಹಿಂದಿ ಮಾತಾಡ್ತಾರೋ ಅಲ್ಲಿ ಮಾತಾಡ್ಕೊಳ್ಳಿ. ನಮ್ಮ ರಾಜ್ಯಗಳಲ್ಲಿ ಭಾಷಾ ಬಹು ಭಾಷಾ ಮಾತಾಡೋರು ಯಾರು? ಕನ್ನಡಿಗರು. ಆ ಕಾರಣದಿಂದಲೇ ಇದು ಗಡಿ ಭಾಗದಲ್ಲಿ ವಿಂಗಡಣೆ ಆಗಿರೋದು. ನಾವು ದ್ವಿಭಾಷಾ ನೀತಿಯನ್ನ ಯಾಕೆ ಸರ್ಕಾರ ಇಷ್ಟು ದಿವಸ ಮಾಡಿರೋ? ತಮಿಳುನಾಡಲ್ಲಿ ಮುಂಚೆನೆ ಯೋಚನೆ ಮಾಡಿ ಹೋರಾಟ ಮಾಡಿದ್ದಾರೆ. ಈಗ ನಮ್ಗೆ ಮಹಾರಾಷ್ಟ್ರದ್ದು ಒಂದು ಉದಾಹರಣೆ ಸಿಕ್ಕಿದೆ. ಅದು NDA ಸರ್ಕಾರದಲ್ಲಿ ಜೊತೆಲಿ ಇದ್ಕೊಂಡೇ ಮಾಡಿರೋದ್ರಿಂದ ಸಿದ್ದರಾಮಯ್ಯನವ್ರಿಗೆ ನಾನು ಹೇಳಿದ ತಾರಾ ಇಮ್ಮಿಡಿಯೇಟ್ ಆಗಿ ಅಧಿವೇಶನ ಕರೆದು ಮತ್ತು ಅಧಿವೇಶನದಲ್ಲಿಟ್ಟು ಅದನ್ನು ಒಪ್ಪಿ ಅದನ್ನು ಮಾಡಿ ಅಷ್ಟೇನೆ.
ಹೌದು.
ಅದಕ್ಕೆ ದ್ವೇಷಗಳಲ್ಲ, ನಾವು ಹಿಂದಿ ದ್ವೇಷಗಳಲ್ಲ, ನಾವು ಕಲಿತೀವಿ ಬೇಕು ಅಂತ. ನಮ್ಗೆ ಇಷ್ಟ, ಅದು ಇಷ್ಟ ಬಂದ್ರೆ ಬೇಕು, ಅದು ಇಷ್ಟದ ಮೇಲೆ ಹೋಗ್ಬೇಕೇ ಹೊರತು ನಿಮ್ಮ ಏರಿಕೆ ಮೇಲೆ ಆಗ್ಬಾರ್ದು. ಆಮೇಲೆ ರಾಷ್ಟ್ರೀಯ ಭಾಷೆಗಳಲ್ಲಿ ಒಂದಲ್ಲ ಹಿಂದಿ.
ಹ್ಮ್ ಸರ್ ಈಗ 1 ಲಕ್ಷ
ಆ ಕಾರಣದಿಂದಲೇ ನಾನು ಪತ್ರ ಬರ್ದಿರೋದು.
ಸರ್, 1 ಲಕ್ಷ ವಿದ್ಯಾರ್ಥಿಗಳು ಸುಮಾರು ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗುವಂತ 1 ಲಕ್ಷ ವಿದ್ಯಾರ್ಥಿಗಳು ಈ ತ್ರಿಭಾಷಾ ನೀತಿಯಿಂದ ಏನು ಅನುತ್ತೀರ್ಣ ಆಗುವಂತ ಸಂದರ್ಭ ಬಂದಿದೆ ಅಂತ ನೀವು ಪತ್ರದ ಉಲ್ಲೇಖ ಮಾಡಿರುವಂತದ್ದು ನಿಜನಾ ಸರ್ ಅದು?
ಕಾರಣ ಏನಂತಂತಾರೆ, ಈಗ ನಿಮ್ಮ ಈ central examination, central board examination ಇಂಥ ಕಡೆ ಎಲ್ಲ ಕೂಡ ಹಿಂದಿಯನ್ನ ನೀವು ಇಂಪಾರ್ಟೆಂಟ್ ಮಾಡ್ಬಿಡ್ತೀರಾ. ಅಂದ್ರೆ ಕನ್ನಡ ಬಿಟ್ಟೇ ಬಿಡ್ತೀರಾ ಅಲ್ಲೆಲ್ಲ.
ಹ್ಮ್
ಹಿಂದಿ ಇಂಗ್ಲಿಷ್ ಅಂದಾಗ ನಾವು ಹಿಂದಿಯಲ್ಲಿ ಪ್ರವೀಣರಾಗಿರೋದಿಲ್ಲ, ಆದ್ರೆ ಸಾಮಾನ್ಯ ಜ್ಞಾನ ಮತ್ತು ನಮ್ಮ ಜ್ಞಾನದಲ್ಲಿ ವಿಪರೀತ ಜ್ಞಾನಗಳಿರ್ತದೆ.
ಹ್ಮ್ ಹ್ಮ್
ನಮ್ದೇ ಭಾಷೆ, ನಮ್ದು ಇಂಗ್ಲಿಷ್ ಭಾಷೆನಲ್ಲಾದ್ರೆ.
ಹ್ಮ್
ಅದಕ್ಕೋಸ್ಕರ ಕಾಮನ್ ಭಾಷೆ ಇಂಗ್ಲಿಷ್ ಮಾಡ್ಕೊಳ್ಳಿ. ಅಲ್ಲಿ ನಮಗೆ 1 ಲಕ್ಷ ಮಕ್ಕಳಿಗೆ ಫೇಲ್ ಆಗ್ಬಿಡ್ತಾರೆ. ಯಾರ ಮುಂದೆ ಉತ್ತರ ಭಾರತದ ಹಿಂದಿ ಮಾತಾಡ್ತಾರಲ್ಲ ಅವ್ರಿಗೆ ಅದ್ರ ಬಗ್ಗೆ ಹೆಚ್ಚಿನ ಆಸಕ್ತಿ ಕೇಂದ್ರ ಸರ್ಕಾರ ಮತ್ತು ಎಲ್ಲವೂ ಕೂಡ ಗಮನ ಕೊಡೋದ್ರಿಂದ ನಮ್ಮವ್ರಿಗೆ ಬಹಳ ಅನ್ಯಾಯ ಆಗ್ಬಿಡ್ತದೆ. ಆ ದೃಷ್ಟಿಯಿಂದ ನಾನು ಅದ್ ಬರ್ದಿರೋದು.
ಓಕೆ ಸರಿ ಸರ್, ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗ ಜವಾಬ್ದಾರಿ ಜಾಸ್ತಿ ಇರುವಂತದ್ದು, ಯಾಕಂದ್ರೆ ಮೊದಲು ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿದ್ದಂತವ್ರ ಹಿನ್ನೆಲೆಯಲ್ಲಿ ಕನ್ನಡ ಬಗ್ಗೆ ಪ್ರೇಮ ಕೂಡ ಇರುವಂತದ್ದು. ಇವತ್ತು ಒಂದು ಹೇಳಿಕೆಯನ್ನು ಕೊಟ್ಟರು, ಅಂದ್ರೆ ಮಹಾರಾಷ್ಟ್ರದಲ್ಲಿ ಮಾಡಿದಾರಲ್ವಾ, ಸೊ ಎಲ್ಲ ಸಾಹಿತಿಗಳು ಮತ್ತೆ ನೀವು ಪತ್ರ ಬರೆದ್ರೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಿ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ನಾನು ದ್ವಿಭಾಷಾ ನೀತಿಯ ಪರವಾಗಿದ್ದೇನೆ ಅಂತ ಹೇಳಿದ್ದಾರೆ. ಸೊ ಕೇವಲ ಹೇಳಿಕೆ ಮಾತ್ರ ಆಗ್ಬಾರ್ದು, ನಿರ್ಧಾರ ಆಗ್ಬೇಕಲ್ವಾ ಸರ್?
ತ್ರಿಭಾಷಾ ಅಲ್ಲ, ತ್ರಿಭಾಷಾ ನೀತಿ ಹೇಳಿದಾರ, ದ್ವಿಭಾಷಾ ಹೇಳಿದಾರ?
ಇಲ್ಲ ಇಲ್ಲ, ದ್ವಿಭಾಷೆ ಹೇಳಿದ್ದಾರೆ. ನಾನು ದ್ವಿಭಾಷಾ ಪರವಾಗಿರುವಂತದ್ದು, ತ್ರಿಭಾಷಾ ಪರವಾಗಿಲ್ಲ, ದ್ವಿಭಾಷಾ ನೀತಿ ಪರವಾಗಿರುವಂತ ಸೂತ್ರದ ಪರವಾಗಿ ಅಂತ ಹೇಳಿದ್ದಾರೆ.
ಹಾ
ಆದ್ರೆ ಕೇವಲ ಹೇಳಿಕೆ ಮಾತ್ರ ಆಗ್ಬಾರ್ದು, ತೀರ್ಮಾನ ಆಗ್ಬೇಕಲ್ವ ಸರ್, ನಿರ್ಧಾರ ಆಗ್ಬೇಕು.
ಹಾ ನಾನ್ ಹೇಳೋದು ಹೇಳಿಕೆ ಹೇಳಿಕೆ ನಂಬಕ್ ಆಗೋದಿಲ್ಲ. ಇವತ್ತು ಪೊಲಿಟಿಕಲ್ ಗೇಮ್ ನಲ್ಲಿ ಏನೇನೋ ಆಗೋಗ್ಬಿಡ್ತವೆ.
ಹಾ,
ನಾನು ಅಧಿವೇಶನ ಕರೀರಿ, ಅಧಿವೇಶನದಲ್ಲಿ ಮಂಡನೆ ಮಾಡಿ, ಒಂದ್ ವೇಳೆ ಬಣ್ಣ ಬಯಲಾಗ್ಲಿ ಯಾವ ಪಾರ್ಟಿ ಅವ್ರ ಕತಿ ಏನು ಅಂತ.
ಹೌದು
ಇರೋದೇ 3 ಪಾರ್ಟಿಗಳಲ್ವಾ ಅಲ್ಲಿ ಬಹುತೇಕ ಸದನದಲ್ಲಿ.
ಹೌದು ಹೌದು
ಒಂದು ಜನತಾ ಪಾರ್ಟಿ, ಒಂದು ಬಿಜೆಪಿ, ಒಂದು ಕಾಂಗ್ರೆಸ್. ಕಾಂಗ್ರೆಸ್ಸಿನ ನಿಲುವನ್ನು ಸ್ಪಷ್ಟವಾಗಿ ಹೇಳ್ಬಿಡ್ಲಿ ಸರ್ಕಾರ, ಮುಖ್ಯಮಂತ್ರಿಗಳು.
ಹೌದು
ದ್ವಿಭಾಷಾ ನೀತಿಗೆ ನಾವು ಬದ್ಧರಾಗಿದ್ದೇವೆ, ಅದಕ್ಕೆ ಮಂಡನೆ ಮಾಡ್ತಾ ಇದ್ದೀನಿ ಒಂದು ಆಕ್ಟ್ ಅನ್ನ ಅಂತ ಹೇಳಿ, ಅದು ಏನೋ ಅಂತ ಏನೋ ಇರ್ತದಲ್ಲ ನಿಯಮ, ಅದನ್ನ ಮಾಡಿ.
ಹೌದು.
ಅದನ್ನ ಬಿಜೆಪಿ ಅವರು ಅಕಸ್ಮಾತ್ ವಿರೋಧ ಮಾಡಿ ಬೇಡ ಅಂತ ಅಂದಾಗ ಆದ್ಮೇಲೆ ಯೋಚನೆ ಮಾಡೋಣ, ಫೇಲ್ ಆಗ್ಲಿ ಬೇಕಾದ್ರೆ ಬಿಲ್ಲು. ಆದ್ರೆ ಇದನ್ನ ಮಾಡ್ಲೇಬೇಕಾದಂತ ನಮ್ಮ ಹೋರಾಟ, ಇದನ್ನ ರಾಜ್ಯಾದ್ಯಂತ ಇನ್ನು ಮಾಡ್ಲೇಬೇಕಾಗಿ ಬರುತ್ತೆ.
ಹಾ,
ಮಾಡಿ, ಇಷ್ಟೇ, ರಾಷ್ಟ್ರಾದ್ಯಂತ ಮಾಡ್ಬೇಕು ಇದನ್ನ, ಇದು ಒಂದ್ ಕಡೆದಲ್ಲ.
ಅವರವ್ರ ಭಾಷೆಗೆ ಅವ್ರವ್ರ ಆದ್ಯತೆ.
ಹೌದು
ಈಗ ರಾಷ್ಟ್ರೀಯ ಭಾಷೆಗಳಲ್ಲಿ ಒಂದಾದ ಮೇಲೆ ಅದಕ್ಕೆ ಸಪರೇಟ್ ಎಂಟಿಟಿ ಮತ್ತು ಏಕಭಾಷೆ ಏಕದೇಶ ಆಗುತ್ತೆ ಈ ದೇಶದಲ್ಲಿ? ಸಾಧ್ಯವೇ ಇಲ್ಲ.
ಹೌದು.
ನಾವು ದ್ರವಿಡಿಯನ್ ಭಾಷೆಗಳನ್ನವರು ಹಿಂದಿನ ಕಲೀಲೇಬೇಕು ಅಂತ ಹಠ ಯಾಕೆ ಮತ್ತು ನಿಮ್ಮ ತೀರ್ಮಾನ ಯಾಕೆ? ಬೇಕಾದ್ರೂ ಕಲ್ತ್ಕೊಂತೀವಿ, ನಮಗೆ ನಾಲೆಡ್ಜ್ ಬೇಕು, ಆ ದೇಶಕ್ಕೆ ಹೋಗ್ಬೇಕು, ಬೇರೆ ರಾಜ್ಯಕ್ಕೆ ಹೋಗ್ಬೇಕು ಅಂತ ಕಲ್ತ್ಕೊಂತೀವಪ್ಪ. ಆದ್ರೆ ಕಡ್ಡಾಯ ಮಾಡಬೇಡಿ ಅದನ್ನ.
ಹೌದು.
ಇವಾಗ ನಾನ್ ಹೇಳ್ತಿರೋದು ಸಿದ್ದರಾಮಯ್ಯನವ್ರಿಗೆ ಹೇಳಿಕೆ ಕೊಟ್ಟಾಗಿದೆ, ಈಗ ಸದನದಲ್ಲಿ ಮಂಡಿಸಿ ಒಪ್ಪಿಗೆ ತಗೊಳ್ಳಿ, ಆಕ್ಟ್ ಮಾಡಿ.
ಓಕೆ ಸರ್, ಈಗ ಮಹಾರಾಷ್ಟ್ರದಲ್ಲಿ ಏನು NDA ಮೈತ್ರಿ ಸರ್ಕಾರ ಇರುವಂತದ್ದು, ಸೊ ಬಿಜೆಪಿ ಜೊತೆ NDA ಮೈತ್ರಿ ಸರ್ಕಾರ ರಚನೆ ಮಾಡಿರುವಂತದ್ದು. ಇಂಥ ಸಂದರ್ಭದಲ್ಲಿ ಆ ಸರ್ಕಾರನೇ, ಅದು ಉತ್ತರ ಭಾರತದಲ್ಲಿರುವಂತಹ ಮಹಾರಾಷ್ಟ್ರ ಸರ್ಕಾರವು ಕೂಡ ಈಗ ದ್ವಿಭಾಷೆ ನೀತಿ ಬೇಕು, ಮರಾಠಿ ಮತ್ತು ಇಂಗ್ಲಿಷ್ ಮಾತ್ರ ಇರ್ಲಿ, ಹಿಂದಿ ಬೇಡ ಅಂತ ತೀರ್ಮಾನ ತೆಗೆದುಕೊಳ್ಳುವಂತ ಮಟ್ಟಕ್ಕೆ ಬಂದಿದೆ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಯಾಕೆ ಇಷ್ಟು ದಿನ ಆಗ್ತಾ ಇಲ್ಲ ಸರ್? ಅದೊಂದು ಬದ್ಧತೆ ತೋರ್ಸ್ಬೇಕಲ್ವಾ ಸರ್ ಅದೊಂದು?
ನಾನು ಹೇಳ್ತಿರೋದು ಈಗ ಅದಾಗ್ಲೇ ಮಾಡಾಗಿದೆ. ಅವರು ಅದನ್ನು ಬೇಕಾದ್ರೆ ಕೇಂದ್ರ ಸರ್ಕಾರದವರು NDA ಇಂದ ಆಚೆ ಹೋಗ್ತಾರೋ ಬಿಡ್ತಾರೋ ನಮಗೆ ಮುಖ್ಯ ಅಲ್ಲ.
ಹೌದು.
ಬದ್ಧತೆ ಏನಿದೆಯಾ ಅದು ಬಹಳ ಮುಖ್ಯ. ನಾವು ಅದನ್ನ ತೀರ್ಮಾನ ತಗೊಂಡು ಅನೌನ್ಸ್ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಇದಾಗೋದೇ ಇಲ್ಲ, ಹಿಂದಿ ಏರ್ತೀವಿ ನಾವು ಅಂತ ಬಿಜೆಪಿ ಅವ್ರು ಹೇಳಿದಾಗ ನಾವೆಲ್ಲ ಯೋಚನೆ ಮಾಡೋಣ. ಆಮೇಲೆ ಬೇರೆ ಬೇರೆ ಅಂದ್ರೆ ಇಡೀ ಭಾರತ ದೇಶನ ಸುಮಾರು 30 ದೇಶಗಳನ್ನಾಗಿ ಮಾಡುವಂತ ಚಿಂತನೆ ಏನಾದ್ರು RSS ನವ್ರಿಗೆ ಬಿಜೆಪಿ ಅವ್ರಿಗೆ ಇದ್ರೆ ಅದನ್ನ ಮಾಡ್ತಾರೆ, ಮಾಡ್ಲಿ ಬಿಡಿ.
ಓಕೆ ಸರ್, ಈಗ
ಮಾಡಿದಾಗ ನಾವು ಹೋರಾಟಕ್ಕೆ ನಿಂತ್ಕೊಳ್ಳೋಣ ಅಷ್ಟೇನೆ.
ಹೌದು ಸರ್, ನೀವ್ ಹೇಳ್ತಾ ಇರೋದು ಒಂದು ಅಂಶ ಬಹಳ ಪ್ರಮುಖವಾಗಿದೆ ಸರ್. ಈಗ ಸದನದಲ್ಲಿ ಚರ್ಚೆ ಬಿಲ್ ತರ್ಲಿ, ಅದು ಪಾಸ್ ಆಗೋದು, ಫೈಲ್ ಆಗೋದು ಅಥವಾ ತಿರಸ್ಕಾರ ಆಗೋದು ಸೆಕೆಂಡ್ರಿ. ಯಾವ್ಯಾವ ಬಣ್ಣ ಏನೇನಿದೆ ಅದು ಬಯಲಾಗುತ್ತೆ ಕರೆಕ್ಟ್ ಆಗಿ.
ಯಾವ್ಯಾವ ಪಾರ್ಟಿ ಯಾವ್ಯಾವ ಸಿದ್ಧಾಂತ ಯಾರ್ಯಾರ ಒಪಿನಿಯನ್ ಏನು ಅಂತ ಗೊತ್ತಾಗುತ್ತಲ್ಲ. ಈಗ ಜಾತ್ಯತೀತ ಪದ ತೆಗೆದಾಕಿ ಅಂತ ಹೇಳ್ತಿರೋ ರಾಷ್ಟ್ರೀಯ ಚಿಂತನೆ ಅವ್ರು ಆ ಮಟ್ಟಕ್ಕೆ ಹೋಗಿರುವಾಗ ಇದನ್ನು ಮಾಡಿದ್ರು ಮಾಡ್ಲಿ.
ಹೌದು.
ಅವಾಗ ನಾವು ಬೇರೆ ದೇಶನೇ ಮಾಡ್ಕೋತೀವಿ ಅಂತ ಅನಿವಾರ್ಯವಾಗಿ ಕೇಳ್ಬೇಕಾಗಿ ಬರುತ್ತೆ.
ಓಕೆ.
ಕರ್ನಾಟಕ ಒಂದು ದೇಶ ಮಾಡ್ಕೊಳ್ಳೋಣ, ನನ್ನ ಕನ್ನಡ ದೇಶ ಅಂತ ಮಾಡ್ಬೇಕು ಅಂತ ನನ್ನ ಆಸಕ್ತಿ ಇಲ್ಲ.
ಹೌದು. ಯಾಕಂದ್ರೆ ಹಾ
ಅತಿರೇಕಕ್ಕೆ ಹೋದಾಗ, ಅವರು ಹುಚ್ಚಾಟತನಕ್ಕೆ ಹೋದಾಗ, ಪ್ರಧಾನಮಂತ್ರಿಗಳು RSS ಆ ತೀರ್ಮಾನ ತಗೊಂಡಾಗ ನಾವು ಹೋರಾಟಕ್ಕೆ ಹೋಗೋಣ.
ಹಾ ಅಂದ್ರೆ ಈಗ ನಮ್ಮ ದಕ್ಷಿಣ ಭಾರತದ ರಾಜ್ಯಗಳು ಕೂಡ ಅನುದಾನ ವಿಚಾರ ಸಂಬಂಧಪಟ್ಟಂತೆ ಬಂದಾಗ ಈ ತರದ ಒಂದು ಚರ್ಚೆಗಳು, ಈ ತರದ ಒಂದು ಹೇಳಿಕೆಗಳು ಬಂದಿದ್ವು. ಯಾಕಂದ್ರೆ ಅನಿವಾರ್ಯ ಉದ್ದಟತನ ಹೋದಾಗ ಅಂತ ಹೇಳಿಕೆಗಳು ಬಂದಿದ್ವು. ಈಗಲೂ ಕೂಡ ನಿಮ್ಗೆ ಈ ದ್ವಿಭಾಷಾ ನೀತಿ ಸಂಬಂಧಪಟ್ಟಂತೆ ಏನಾದ್ರು ಕೂಡ ಕ್ರಮ ಕೈಗೊಳ್ಳಿಲ್ಲ ಅಥವಾ ತ್ರಿಭಾಷಾ ನೀತಿನೇ ಇರ್ಬೇಕಂತ ಏನಾದ್ರು ಕೂಡ ಉದ್ದಟತನ ಮೆರೆದ್ರೆ ಕೇಂದ್ರ, ಸೊ ಈ ತರದೆಲ್ಲ ಆಲೋಚನೆ ಬರುತ್ತೆ ಅಂತ ಅನ್ಸುತ್ತಲ್ವಾ ಸರ್?
ಅವಾಗ ರಾಜ್ಯ ದೇಶನೇ ಮಾಡ್ಕೊಳ್ತೀವಿ ಅಂತ ಶುರು ಮಾಡ್ಕೋತೀವಿ ಎಲ್ರು ಕೂಡ. ನಾವೊಬ್ರೇ ಅಲ್ಲ, ತಮಿಳ್ನಾಡವ್ರು ಅವ್ರು ಹೇಳ್ತಾರೆ, ಆಂಧ್ರದವ್ರು ಅವ್ರು ಹೇಳ್ತಾರೆ, ತೆಲಂಗಾಣ ಅವ್ರು ಹೇಳ್ಬೇಕು, ಕೇರಳ ಅವ್ರು ಹೇಳಲೇಬೇಕಾದನ್ನ.
ಓಕೆ.
ಇಲ್ಲಿ ಎರಡು ವಿಚಾರ ಇದೆ. ಇನ್ನೊಂದು ವಿಚಾರ, ಅನುದಾನವನ್ನ ಕೊಡಬೇಕಾದ್ರೆ ಪಾಪ್ಯುಲೇಷನ್ ಜನಸಂಖ್ಯೆ ಆಧಾರ ಅಂತ ಒಂದು, ಜಾತಿಯ ಆಧಾರದ ಮೇಲೂ ಮೀಸಲಾತಿ ನಮ್ಮ ದೇಶದಲ್ಲಿ ಇರೋದ್ರಿಂದ ಅದನ್ನು ಸೇರಿಸಿ ಮಾಡಿ ಆಮೇಲೆ ನೋಡ್ಕೊಳ್ಳೋಣ ಏನೇನಾಗುತ್ತೆ ಅಂತ.
ಹ್ಮ್.
ಜಾತಿ ಮತ್ತು ಜನಗಣತಿ, ಮೊದಲು ಜನಗಣತಿ ಎಷ್ಟಿದ್ದಾರೆ ಭಾರತ ದೇಶದಲ್ಲಿ, ಭಾರತದಲ್ಲಿ ಎಷ್ಟು ಜಾತಿ ಇದಾವೆ, ಯಾವ್ಯಾವ ಜಾತಿಯವರು ಎಷ್ಟೆಷ್ಟು ಜನ ಇದ್ದಾರೆ, ಆ ಜನ ಇದ್ದ ಮೇಲೆ ಅನುದಾನನು ಕೂಡ ಟ್ಯಾಕ್ಸ್ ಕಟ್ಟೋರು ನಾವಾದ್ರಿಂದ ನಮ್ಮ ನಮ್ಮ ಹಣ ನಮ್ಮ ಅನುಕೂಲಕ್ಕೆ ಸೌಲಭ್ಯಕ್ಕೆ ಅಭಿವೃದ್ಧಿಗೆ ಬರ್ಲೇಬೇಕಲ್ಲ ಆ ರಾಜ್ಯಕ್ಕೆ. ಆ ತರ ತೀರ್ಮಾನ ಮಾಡ್ಕೊಂಡು ಭಾಷೆಯು ಅದ್ರಲ್ಲಿ ಸೇರ್ಕೊಳ್ಳುತ್ತೆ ಅವಾಗ.
ಸರ್, ಈಗ ಒಂದು ನೀವು ಬಹಿರಂಗವಾಗಿ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪತ್ರ ಬರೆದಿದ್ದೀರಾ, ಈಗ ಒತ್ತಡ ಜಾಸ್ತಿ ಆಗುವಂತದ್ದು. ಕೇವಲ mukhyamantri chandru ಒಬ್ಬರೇ ಈ ತರದ ಬರೆದ್ರೆ ಆಗೋದಿಲ್ಲ. ನಮ್ಮ ಕನ್ನಡ ಪರ ಸಂಘಟನೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಇವೆಲ್ಲ ಹೇಳಿಕೆ ಕೊಡೋದ್ರಿಂದ ಆಗೋದಿಲ್ಲ.
ಹಲೋ ಹಲೋ,
ಒಂದು
ನಾನ್ ಬರ್ದಾಗಿದೆ ನಾನು ಹೇಳಿ ಹೇಳಿ ಏನೋ ಕೇಳಿಸ್ತಿಲ್ಲ, ಕಟ್ಟಾಯ್ತು.
ಸರ್, ಒಂದು ಗಟ್ಟಿ ನಿರ್ಧಾರವನ್ನು ಕೈಗೊಳ್ಳಬೇಕಲ್ಲ ಸರ್. ಈಗ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ, ನಿಮ್ಮ ಒಂದು ಲಿಮಿಟೇಷನ್ ಅಲ್ಲಿ ಈಗ ನೀವು ಪತ್ರ ಬರ್ತಿದ್ದೀರಾ, ಉಳಿದಂತ ನಿಮ್ಮ ವ್ಯಾಪ್ತಿಯಲ್ಲಿ ನಿಮ್ಮ ಲಿಮಿಟೇಷನ್ ಪತ್ರ ಬರ್ತಿದ್ದೀರಾ, ಕನ್ನಡ ಪರ ಸಂಘಟನೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಇವೆಲ್ಲವೂ ಕೂಡ ಒಂದು ದೃಢ ನಿರ್ಧಾರ ಕೈಗೊಳ್ಳಬೇಕಲ್ವ ಸರ್?
ನಾವು ನೋಡಿ ಸರ್, ಆಮ್ ಆದ್ಮಿ ಪಾರ್ಟಿ, ಹಲೋ ಕೇಳಿಸ್ತಿದ್ಯಾ?
ವೀಕ್ಷಕರೇ, ಇದು mukhyamantri chandru ಅವರ ಮಾತನ್ನ ಕೇಳ್ತಾ ಇದ್ರಲ್ವ, ಅವರು ಹೇಳ್ತಾ ಇರುವಂತದ್ದು ದ್ವಿಭಾಷಾ ನೀತಿ, ದ್ವಿಭಾಷಾ ಸೂತ್ರ ಏನಿದೆ ಅದು ಈಗ ಜಾರಿ ಆಗುವಂತಹ ಆಗ್ಲೇಬೇಕು ಮತ್ತು ಜೊತೆಗೆ ಇದಕ್ಕಾಗಿ ವಿಶೇಷ ಅಧಿವೇಶನವನ್ನ ಕರಿಬೇಕು. ವಿಶೇಷ ಅಧಿವೇಶನದಲ್ಲಿ ಸಂಬಂಧಪಟ್ಟಂತೆ ಚರ್ಚೆ ಆಗ್ಲಿ, ಚರ್ಚೆಯಾದ ನಂತರ ಅದರ ಪರವಾಗಿ ಯಾರಿದ್ದಾರೆ, ವಿರೋಧವಾಗಿ ಯಾರಿದ್ದಾರೆ ಅಂತ ಗೊತ್ತಾಗುತ್ತೆ. ಮತ್ತು ಇಡೀ ದಕ್ಷಿಣ ಭಾರತದಲ್ಲಿ ಕೂಡ ಹಿಂದಿ ಏರಿಕೆ ಸಂಬಂಧಪಟ್ಟಂತೆ ಏನಿದೆ ಅದು ಹಿಂದಿ ಏರಿಕೆ ಆಗ್ಬಾರ್ದು. ಒಂದು ವೇಳೆ ಆ ರೀತಿ ಏನಾದ್ರು ಕೂಡ ಹಿಂದಿ ಏರಿಕೆ ಏನಾದ್ರೂ ನಮ್ಮದೇ ಆದ ಒಂದಷ್ಟು ಕೆಲವು ತೀರ್ಮಾನಗಳು ಮಾಡ್ಬೇಕಾಗುತ್ತೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈಗ, ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಅಲ್ಲಿ NDA ಮೈತ್ರಿಕೂಟ ಸರ್ಕಾರ ಇರುವಂತದ್ದು, ಅಂತಹ NDA ಮೈತ್ರಿಕೂಟ ಸರ್ಕಾರವಿರುವಂತಹ ಮಹಾರಾಷ್ಟ್ರದ ರಾಜ್ಯದಲ್ಲೇ ದ್ವಿಭಾಷಾ ನೀತಿಯನ್ನ ಜಾರಿ ಮಾಡಬೇಕು, ದ್ವಿಭಾಷಾ ಸೂತ್ರವನ್ನು ಜಾರಿ ಮಾಡಬೇಕು ಅಂತ ಏನು ಮುಂದಾಗಿರುವಂತದ್ದು. ಮರಾಠಿ ಅಂದ್ರೆ ಮಹಾರಾಷ್ಟ್ರದಲ್ಲಿ ಮರಾಠಿ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ಹಿಂದಿ ಬೇಡ ಅನ್ನೋ ತೀರ್ಮಾನವನ್ನ ತೆಗೆದುಕೊಳ್ಳಕ್ಕೆ ಮುಂದಾಗಿರುವಂತದ್ದು. ಮಹಾರಾಷ್ಟ್ರದಂತ ಸರ್ಕಾರದಲ್ಲಿ, ಅದೇ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿ ಕೂಡ ಅದೇ ಅಲ್ಲಿನ ರಾಜ್ಯದಲ್ಲಿ ಕೂಡ ಈ ತೀರ್ಮಾನ ತೆಗೆದುಕೊಂಡಿರ್ಬೇಕಾದ್ರೆ ನಮ್ಮ ಕರ್ನಾಟಕದಲ್ಲಿ ಈಗ ದ್ವಿಭಾಷಾ ಸೂತ್ರ ಜಾರಿ ಮಾಡುವ ಸಂಬಂಧಪಟ್ಟಂತೆ ಯಾಕೆ ತೀರ್ಮಾನ ಕೈಗೊಳ್ಳಬಾರದು ಅನ್ನುವಂಥ ಪ್ರಶ್ನೆಗಳು ಸಾಕಷ್ಟು ಕೂಡ ಎದ್ದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ mukhyamantri chandru ಅವರು ಕೂಡ ಬಹಿರಂಗ ಪತ್ರವನ್ನ ಬರೆದಿರುವಂತದ್ದು. ಈಗ ಸರ್ಕಾರ ದ್ವಿಭಾಷಾ ಸೂತ್ರ ಸಂಬಂಧಪಟ್ಟಂತೆ ಒಂದು ದೃಢವಾದ ನಿರ್ಧಾರವನ್ನು ಕೈಗೊಳ್ಳುತ್ತಾ ಕಾದ್ ನೋಡ್ಬೇಕು. ಯಾಕಂದ್ರೆ ಇದಕ್ಕೆ ಪೂರಕವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು, ದ್ವಿಭಾಷಾ ನೀತಿ ಪರವಾಗಿದ್ದೇನೆ ಅಂತ ಹೇಳಿರುವಂತದ್ದು. ಅದನ್ನು ಅಧಿಕೃತವಾಗಿ ಸರ್ಕಾರ ತೀರ್ಮಾನ ಮಾಡುತ್ತಾ ಇವೆಲ್ಲವೂ ಕೂಡ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತದ್ದು. ನೋಡ್ಬೇಕು ಮುಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕರ್ನಾಟಕ ಸರ್ಕಾರ ಏನ್ ತೀರ್ಮಾನ ಮಾಡುತ್ತೆ ಅನ್ನೋದನ್ನ.